ನಾನು ಸುಮಾರು 1998ರಿಂದ 2016ರವರೆಗೂ ರೈತ ಸಂಘದಲ್ಲಿ ಕೂಡ ನಾನು ಹೋರಾಟ ಮಾಡಿ ಬಂದಂಥವನು. ಒಂದು ದೊಡ್ಡ ಸಂಕಟ ಏನು ಅಂತಂತಂದರೆ, ಈ ಕೃಷಿ ತರಬೇತಿ ಕೇಂದ್ರಗಳು, ಕೃಷಿ ವಿಶ್ವವಿದ್ಯಾನಿಲಯಗಳು, ಕೃಷಿ ಇಲಾಖೆ, ತೋಟಗಾರಿಕಾ ಇಲಾಖೆ, ಆಮೇಲೆ ಈ ಪಶುವೈದ್ಯ ಇಲಾಖೆ, ಪಶುವೈದ್ಯ ವಿಶ್ವವಿದ್ಯಾನಿಲಯಗಳು, ಇವೆಲ್ಲವೂ ಕೂಡ ಸರ್ಕಾರದ ಬಿಳಿಯಾನೆಗಳಾಗ್ಬಿಟ್ಟಿವೆ. ಯಾಕೆ ಅಂತಂತಂತಂದರೆ, ಇವತ್ತು ಏನೇನು ಇವತ್ತು ಕುರಿನಲ್ಲಿರ್ಬೋದು, ಮೇಕೆನಲ್ಲಿರ್ಬೋದು ಅಥವಾ ಕೋಳಿನಲ್ಲಿ ಆಗಿರ್ಬೋದು, ಇಲ್ಲ ಅವು ಆ ಒಂದು ತಳಿ ಅಭಿವೃದ್ಧಿ ಕೆಲಸಗಳು ಅಥವಾ ನ್ಯೂಟ್ರಿಷನಲ್ ಆಸ್ಪೆಕ್ಟ್ಸು ಇದೆಲ್ಲನೂ ಕೂಡ ಪ್ರೈವೇಟ್ನಿಂದ ಬರ್ತಾ ಇದೆ, ಇಲ್ಲಾಂದರೆ ರೈತರೇ ಡೆವಲಪ್ ಮಾಡ್ತಾವ್ರೆ. ಇವತ್ತು ಈ ಯೂನಿವರ್ಸಿಟಿಗಳು ಕುತ್ಕೊಂಡು ಏನು ಮಾಡ್ತಾವ್ರೆ ಅಂತಂತಂದರೆ, ಭಾಳ ನೋವಿನಿಂದ ಸಂಕಟದಿಂದ ಹೇಳ್ತೀನಿ, ಇದನ್ನು ನಮ್ಮ ಕೆ.ಎಸ್. ಪುಟ್ಟಣ್ಣಯ್ಯನವರು ಹೇಳ್ತಿದ್ರು, ಪ್ರೊಫೆಸರ್ ನಂಜುಂಡಸ್ವಾಮಿ ಕೂಡ ಹೇಳ್ತಿದ್ರು, ಇವು ಬಿಳಿಯಾನೆಗಳು. ಅಲ್ಲಿ ಇವತ್ತು ಕೂಡ 1970-80ನೇ ಸಿಲೆಬಸ್ಸನ್ನೇ ಇಟ್ಕೊಂಡು ವಿದ್ಯಾರ್ಥಿಗಳಿಗೆ ಹೊರಗಡೆ ಕಳಿಸ್ತಾರೆ. 4 ವರ್ಷ ಕೃಷಿ ವಿಜ್ಞಾನ ಪದವಿ ಪಡೆದು ಬಂದಂಥ ಒಬ್ಬ ವಿದ್ಯಾರ್ಥಿ ಅಥವಾ ಇನ್ನೊಂದೆರಡು ವರ್ಷ ಸ್ನಾತಕೋತ್ತರ ಪದವಿ ಪಡೆದು ಹೊರಗಡೆ ಬಂದರೂ ಕೂಡ ಕಳಿತ ಗೊಬ್ಬರಕ್ಕೂ ಕೊಳೆತ ಗೊಬ್ಬರಕ್ಕೂ ವ್ಯತ್ಯಾಸ ಗೊತ್ತಿರೋದಿಲ್ಲ. ಇದು ಮುಖ್ಯವಾಗಿ ಬೇಸಿಕ್. ಇವತ್ತು ಒಬ್ಬ ಪಶುವೈದ್ಯ ವಿಶ್ವವಿದ್ಯಾನಿಲಯದಲ್ಲಿ 5-5.5 ವರ್ಷ ಓದಿ ಬಂದಂಥ ಒಬ್ಬ ಪಶುವೈದ್ಯ ವಿದ್ಯಾರ್ಥಿ 100 ಮೇಕೆ ಮೇಯಿಸಿ, 100 ಮೇಕೆನ ಮೇಯಿಸಿ ಸ್ವಾವಲಂಬಿಯಾಗಿ ಒಂದು ವರ್ಷಕ್ಕೆ ಒಂದು 25-30 ಲಕ್ಷ ನಿವ್ವಳವಾಗಿ ಹೇಗೆ ಸಂಪಾದನೆ ಮಾಡಬಹುದು ಅನ್ನೋದು ಕೂಡ ಕಲಿಸಿರೋದಿಲ್ಲ. ಇದು ದುರಂತ ಅಲ್ವಾ? ಒಂದು ನಿಮಗೆ ಗೊತ್ತಾ, ಒಂದೊಂದು ವಿಶ್ವವಿದ್ಯಾನಿಲಯಕ್ಕೆ ಸರ್ಕಾರದ ಬಜೆಟ್ಟು 400ರಿಂದ 440 ಕೋಟಿ. ಅದಕ್ಕೆ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳ್ತಾ ಇದ್ರು ಆವಾಗ, ಸುಮಾರು 2002ರಲ್ಲಿ ಹೇಳಿದರು, ಇಡೀ ಯೂನಿವರ್ಸಿಟಿಗಳನ್ನ ಒಂದು 10 ವರ್ಷ ಬಂದ್ ಮಾಡಿ ಇವರು ಕೊಡ್ತಕ್ಕಂಥ ಈ ಎಲ್ಲ ಈ ಅನುದಾನಗಳನ್ನ ರೈತರಿಗೆ ಕೊಟ್ಬಿಡ್ಬೇಕು, ನೇರವಾಗಿ ರೈತ ಕುಟುಂಬಗಳಿಗೆ ಕೊಟ್ಬಿಡ್ಬೇಕು. ಇದು 100ಕ್ಕೆ 100 ಸತ್ಯವಾದ ಮಾತು. ಇವತ್ತು ಕೃಷಿ ರಿಸರ್ಚ್, ಅಗ್ರಿಕಲ್ಚರ್ ರಿಸರ್ಚ್ ಸೆಂಟರ್ಗಳಂತ ಏನಿದೆ, ತೋಟಗಾರಿಕೆ ಇಲಾಖೆಗಳು ಏನಿದೆ, ಕೃಷಿ ಇಲಾಖೆಗಳು, ಇವೆಲ್ಲವೂ ಕೂಡ ಬರೀ ಗುಮಾಸ್ತಿಕೆ ಕೆಲಸ. ನೀವು ಯಾವಾಗಲಾದರೂ ಕೃಷಿ ಇಲಾಖೆನೋ ಅಥವಾ ಪಶುವೈದ್ಯ ಇಲಾಖೆನೋ ಅಥವಾ ತೋಟಗಾರಿಕಾ ಇಲಾಖೆನೋ ಅಥವಾ ಕೃಷಿ ವಿಶ್ವವಿದ್ಯಾನಿಲಯನೋ ಅಥವಾ ಪಶುವೈದ್ಯ ವಿಶ್ವವಿದ್ಯಾನಿಲಯಕ್ಕೆ ಹೋಗಿ ಎಷ್ಟು ಜಡಗಟ್ಟಿ ಕೂತಿರ್ತಾರೆ, ಎಷ್ಟು ಜಡತ್ವದಿಂದ ನಿಂತಿರ್ತಾರೆ ಅಂತಂತಂದರೆ ಶಾಕ್ ಆಗಿಬಿಡ್ತದೆ. ರೈತಾಪಿ ಜನಕ್ಕೂ ರೈತರು ಮಾಡ್ತಾ ಇರ್ತಕ್ಕಂಥ ಈ ಪಶುಪಾಲನೆಗೂ ರೈತರು ಮಾಡ್ತಾ ಇರ್ತಕ್ಕಂಥ ಕೃಷಿ ವಿಧಾನಗಳಿಗೂ ಅಲ್ಲಿ ಆಗಬೇಕಾಗಿರ್ತಕ್ಕಂಥ ಕೆಲಸಗಳಿಗೂ ತಮಗೂ ಸಂಬಂಧವೇ ಇಲ್ಲ ಅನ್ನೋ ಏನೋ ಪೇಪರ್ಗಳಲ್ಲಿ ಬರೀತಾ ಅವ್ರದ್ದು ಏನೋ ಮಾಡ್ತಾ ಕಾಲಹರಣ ಮಾಡ್ತಾ ನಿಂತಿರ್ತಾರೆ. ಇದು ದೊಡ್ಡ ದುರಂತ. ಇವತ್ತೇನಾದರೂ ಕುರಿ ಮೇಕೆನಲ್ಲಿ ತಳಿ ಅಭಿವೃದ್ಧಿ ಆಗ್ತಾ ಇದೆ ಅಂತಂತಂದರೆ ನಾನು ಧೈರ್ಯವಾಗಿ ಹೇಳ್ತೀನಿ, ಅದು ಬಹಳ ಕ್ರಿಯಾಶೀಲ ರೈತರಿಂದ. ಅವರು ಸಹಜವಾಗಿ ತಮ್ಮ ನಿಸರ್ಗದತ್ತವಾಗಿ ಪಡೆದ ಜ್ಞಾನದಿಂದ ಅತ್ಯುತ್ತಮವಾದ ರೇಸನ್ನು ಬಳಸ್ತಾವ್ರೆ. ಇದು ಯಾಕೆ ಇವತ್ತು ಈ ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಸೆಂಟರ್ಗಳಲ್ಲಿ ಮಾಡಬಾರ್ದು? ಮಾಡೋದಿಲ್ಲ. ಅಲ್ಲಿ ಸ್ಕೀಮ್ಗಳನ್ನು ತೋರಿಸ್ಬೇಕು, ಫಂಡ್ಗಳನ್ನ ತರಿಸ್ಬೇಕು, ತಿನ್ನಬೇಕು, ಇದಷ್ಟೇ. ಇದು ನನ್ನ ಮಾತುಗಳು ಕೆಲವರಿಗೆ ಹರ್ಟ್ ಆಗ್ಬೋದು, ಆದರೆ ಸತ್ಯ ಇದು. ಇದೇ ಮಾತು ಈ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಪಶುವೈದ್ಯ ಇಲಾಖೆಗೂ ಅನುಭವಿಸ್ತದೆ. ಈಗ ಇದರ ಮುಖ್ಯವಾಗಿ ಇದು ಒಂದು ಮಾತು ಹೇಳ್ತೀನಿ. ಪಶುವೈದ್ಯ ಇಲಾಖೆಯಲ್ಲಿ ನೀವು ಪಶುವೈದ್ಯ ಇಲಾಖೆಗೆ ನೋಡ್ರಿ, ನಾನು ಪಶುವೈದ್ಯ ಇದು ಪದವಿ ಪಡೆದು ಬಂದಾಗ ವೆಟರ್ನರಿ ಡಾಕ್ಟರ್ಗಳು ಹೆಂಗಿದ್ರು, ಒಂದು ಸಿರಂಜ್ ಹಿಡ್ಕೊಂಡು ಕಾಯಿಲೆ ಅಂದರೆ ಮಾತ್ರ ಅಟೆಂಡ್ ಮಾಡೋದು ಅನ್ನೋ ಥರ ಇದ್ದಾರೆ. ಆ್ಯಕ್ಚುಲಿ ಇವತ್ತು ಅಪ್ಡೇಟ್ ಆಗಬೇಕು ಅವರು. ಇವತ್ತು ಭಾಳ ಮುಖ್ಯವಾಗಿ ನ್ಯೂಟ್ರಿಷನ್ ಬಗ್ಗೆ, ದನಗಳಿಗೆ ಬೇಕಾಗಿರ್ತಕ್ಕಂಥ ನ್ಯೂಟ್ರಿಷನ್ ಬಗ್ಗೆ ಮಾತಾಡಬೇಕು. ಇವತ್ತು ಹಳ್ಳಿಗಳಿಗೆ ಹೋದರೆ ಹಳ್ಳಿಗಳಲ್ಲಿ ಹಸುಗಳು ಕೆಲವು ಕಡೆ ಕಾಲುಗಳೆಲ್ಲ ಬಿದ್ದೋಗಿ ಅದನ್ನು ಎತ್ತೋದಕ್ಕೂ ಅಂತಲೇ ಡೈರಿ ಹತ್ರ ಏನು ಅದನ್ನು ಯಂತ್ರಗಳನ್ನೇ ಇಟ್ಟಿರ್ತಾರೆ ಹಸುಗಳನ್ನ ನಿಲ್ಲಿಸೋದಕ್ಕೆ. ಯಾಕೆ ಅದು ಆಯಿತು? ಹೆಚ್ಚೆಚ್ಚು ನೇಫಿಯರ್ ಬೆಳೆಸಿದ್ರಿಂದ. ನೇಫಿಯರ್ ಹೆಚ್ಚಾಗಿ ಬಳಸಿದ್ರೆ ಏನಾಗ್ತದೆ? ನೇಫಿಯರ್ನಲ್ಲಿ ಸಹಜವಾಗಿ ಒಂದು 30-35 ದಿನ ಆಗಿದ ತಕ್ಷಣ ಆಕ್ಸಲೇಟ್ ಬಂದುಬಿಡ್ತದೆ ಕಾಂಡಗಳಲ್ಲಿ. ಆ ಆಕ್ಸಲೇಟ್ ಕ್ಯಾಲ್ಶಿಯಮನ್ನು ಬೈಂಡ್ ಮಾಡಿ ಹೊರಗಡೆ ಬರ್ತದೆ. ಪ್ರಾಣಿಗಳಲ್ಲಿ, ಆ ಹಸುಗಳಲ್ಲಿ ಹಾಲಿನ ಮುಖಾಂತರ ಕ್ಯಾಲ್ಶಿಯಂ ಹೊರಗಡೆ ಹೋಗ್ತದೆ, ಮತ್ತು ಆಕ್ಸಲೇಟ್ ಮುಖಾಂತರ, ಸಗಣಿ ಮುಖಾಂತರ ಕ್ಯಾಲ್ಶಿಯಂ ಹೊರಗಡೆ ಬಂದಿದ್ದಾದಮೇಲೆ ಹಸು ದುರ್ಬಲವಾಗ್ತಾ ಹೋಗ್ತದೆ. ಇದ್ರ ಬಗ್ಗೆ ಅವೇರ್ನೆಸ್ ಮೂಡಿಸ್ಬೇಕಾಗಿರ್ತಕ್ಕಂಥದ್ದು ಪಶುವೈದ್ಯ ಇಲಾಖೆಯ ಕೆಲಸ. ಇದ್ರ ಬಗ್ಗೆ ಮಾತಾಡೋದಿಲ್ಲ. ಮತ್ತು ಕುರಿ ಮೇಕೆದೇ ಹೇಳ್ತೀನಿ. ಕುರಿ ಮೇಕೆ ಇವ್ರು ಏನೂ ಮಾಡೋದು ಬೇಡ, ನೀಟಾಗಿ ವ್ಯಾಕ್ಸಿನೇಷನ್ ಮಾಡಿಬಿಡಲಿ, ನೀಟಾಗಿ ವ್ಯಾಕ್ಸಿನೇಷನ್, ಪ್ರಾಪರ್ ವ್ಯಾಕ್ಸಿನ್ ಮಾಡಲಿ. ವ್ಯಾಕ್ಸಿನೇಷನ್ ಅಂದರೆ ಉತ್ಪಾದನೆಯಿಂದ ರೈತರವರೆಗೂ ತಲುಪ್ತಕ್ಕಂಥ ಕೋಲ್ಡ್ ಸ್ಟೋರೇಜನ್ನು ಹ್ಯಾಂಡಲ್ ಮಾಡೋದು, ಮತ್ತು ಇಲ್ಲಿ ಪ್ರಾಪರಾಗಿ ಪ್ರತಿಯೊಂದು ಅನಿಮಲ್ಸ್ಗೆ ಯಾವ ಟೈಮ್ನಲ್ಲಿ ಮಾಡಬೇಕು, ಮತ್ತು ಯಾವ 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 ಸಂದರ್ಭದಲ್ಲಿ ಯಾವ ವ್ಯಾಕ್ಸಿನ್ ಮಾಡಬೇಕು ಅನ್ನೋದನ್ನು ತಿಳುವಳಿಕೆ ಕೊಟ್ಟು ಮಾಡಿದ್ದಾದಮೇಲೆ ಇದಕ್ಕೆ ಬಹಳ ಇವತ್ತು ನಾವು 4-5 ವರ್ಷದಿಂದ ಈ ಕುರಿ ಮತ್ತು ಮೇಕೆ ಪಾಲನೆಯಲ್ಲಿ ತೊಡಗಿಸ್ಕೊಂಡಿರೋರು ನಾವು ಬಹಳ ಮುಖ್ಯವಾಗಿ ಇಲ್ಲಿ ಗಮನಿಸ್ತಾ ಇರ್ತಕ್ಕಂಥದ್ದು, ಮೇಕೆ ಕುರಿಗಳಲ್ಲಿ ಬಹಳ ದೊಡ್ಡ ಸಮಸ್ಯೆ, ಅತ್ಯಂತ ದೊಡ್ಡ ಸಮಸ್ಯೆ ಅಂತಂದರೆ ಪ್ಯಾರಾಸೈಟಿಕ್ ಇನ್ಫೆಸ್ಟೇಷನ್. ಅಂದರೆ ಈ ಪರಾವಲಂಬಿಗಳು ಏನಂದರೆ ಇಂಟರ್ನಲ್, ಅಂದರೆ ಒಳಗಡೆ ಜಂತು ಹುಳುಗಳ ಸಮಸ್ಯೆ, ಮತ್ತು ಹೊರಗಡೆ ಈ ಎಕ್ಟೋಪ್ಯಾರಾಸೈಟ್ಸ್ ಅಂತ ಹೇಳ್ತೀವಿ. ಅಂದರೆ ಕಿವಿಗಳಲ್ಲಿ, ಚರ್ಮಗಳಲ್ಲಿ ಅಂಟಿಕೊಂಡು ಇವು ರಕ್ತ ಕುಡಿಯೋದು ಅಲ್ಲದೆ ರಕ್ತವನ್ನೇ ನಶಿಸಿ ಹೋಗ್ತಕ್ಕಂಥ ಕೆಲವು ಕಾಯಿಲೆಗಳು, ಬೆಬಿಸಿಯಸ್ಸು, ಥೈಲೇರಿಯಸಿಸ್, ಈ ಥರದ ಕಾಯಿಲೆಗಳನ್ನು ತಂದಿರ್ತವೆ. ಇದನ್ನು ಹೋಗಲಾಡಿಸ್ಬೇಕು ಅಂತಂತಂದರೆ ಕನಿಷ್ಠ 10-15 ದಿನಕ್ಕೊಂದೊಂದು ಸಾರಿ ಅದಕ್ಕೆ ನಾವು ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಬೇಕು. ಅದಕ್ಕೆ ಯಾವ ಇನ್ಸೆಕ್ಟಿಸೈಡ್ ಸ್ಪ್ರೇ ಮಾಡಬೇಕು? ಹೊರಗಡೆ ಮೇಯಕ್ಕೆ ಹೋಗ್ತವೆ ಅಂದರೆ ಸಹಜವಾಗಿ ನಿಸರ್ಗದಾಗ ಈ ಥರದ ಕೀಟಬಾಧೆ ಭಾಳ ತುಂಬ ಇರ್ತದೆ. ಆ ಕೀಟಬಾಧೆಗೆ ಏನು ಮಾಡಬೇಕು, ಯಾವ ಥರದ ಎಕ್ಟೋಪ್ಯಾರಾಸೈಟಿಕ್ ಸ್ಪ್ರೇ ಮಾಡಬೇಕು, ಮತ್ತು ಇಂಟರ್ನಲ್ ಪ್ಯಾರಾಸೈಟ್ಸ್ಗೆ ಪ್ರತಿ ಹಂತದಲ್ಲೂ ಎರಡೆರಡು ತಿಂಗಳಿಗೆ ಯಾವ್ದು ಕೊಡಬೇಕು, ಈ ಥರದ ಒಂದು ಸಣ್ಣ ಮಾಹಿತಿ ಕೂಡ ನೀವು ಹೋಬಳಿ ಕೇಂದ್ರಕ್ಕೆ ಹೋಗಿ, ಅದು ಪಶುವೈದ್ಯಕೀಯ ಇಲಾಖೆಗೆ ಹೋಗ್ರಿ, ಇದ್ರ ಬಗ್ಗೆ ನೀವು ಹೋಗಿ ಪ್ರಶ್ನೆ ಮಾಡಿ ಡಾಕ್ಟರ್ಗಳನ್ನ. ಯಾವುದಾದ್ರೂ ಒಂದು ಪ್ರೋಗ್ರಾಮ್ ಇದೆಯಾ? ಅಕಸ್ಮಾತ್ ಇದ್ದರೂ ಕೂಡ ಅವ್ರು ಕೊಟ್ಟಂಥ ಈ ಔಷಧಿ ಕೆಲಸ ಮಾಡ್ತದ? ಮಾಡೋದಿಲ್ಲ.
ಈ ಇಷ್ಟು ನಿರ್ಜೀವವಾಗಿಬಿಟ್ಟಿದೆ. ಮತ್ತು ಕೃಷಿ ಇಲಾಖೆಗೆ ಬನ್ನಿ, 1970ನೇ ಇಸ್ವಿನಲ್ಲೇ ಇದ್ದಾರೆ ಅವರು. ಅಲ್ಲಿ ಕೊಡ್ತಕ್ಕಂಥ ಮೇವಿನ ಬೀಜಗಳು, ವಿತರಿಸ್ತಕ್ಕಂಥ ಮೇವಿನ ಬೀಜಗಳು, ಇವತ್ತು ನೇಪಿಯರ್ ಬಗ್ಗೆ ಹೇಳ್ತಾರೆ. ಮೇವುಗಳು ಮತ್ತು ಈ ಮೇವು ನಿರ್ವಹಣೆ ವಿಷಯದಲ್ಲಿ ಈ ಪಶುವೈದ್ಯ ಇಲಾಖೆ ಕೂಡ ಇವತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥ ಹೆಚ್ಚೆಚ್ಚು ಬೇಕಾಗಿರ್ತಕ್ಕಂಥದ್ದು ಲೆಗ್ಯುಮಿನಸ್ ಪ್ಲಾಂಟ್ಸ್, ಇದಲ್ಲ, ನೇಪಿಯರ್ ಅಲ್ಲ, ಲೆಗ್ಯುಮಿನಸ್ ಫಾಡರ್ ಈಸಿಯಾಗಿ ರೈತರುಗಳಿಗೆ ಡೆಸ್ಪ್ಯಾಂಥಸ್ಸು, ಈ ಬೇಲಿ ಮೆಂತಿ ಅಂತದ್ದು, ಇದ್ರ ಬಗ್ಗೆ ಈ ಥರದ ಬಗ್ಗೆ ಮಾಹಿತಿ, ಮತ್ತು ಲಘು ಪೋಷಕಾಂಶಗಳ ಬಗ್ಗೆ ಮಾಹಿತಿ, ಮತ್ತು ಪ್ಯಾರಾಸೈಟಿಕ್ ಇನ್ಫೆಸ್ಟೇಷನ್ ಬಗ್ಗೆ ಮಾಹಿತಿ, ಮತ್ತು ಈ ಥರದ ಮಾಹಿತಿಗಳ ದೊಡ್ಡ ಕೊರತೆ ಇದೆ ರೈತರ ಬಗ್ಗೆ. ಇವತ್ತು ಪ್ರೈವೇಟ್ ಸೆಕ್ಟರ್ನಲ್ಲಿ ಮತ್ತು ಸಂಶೋಧನಾ ಕೇಂದ್ರಗಳಲ್ಲಿ, ಅಂದರೆ ಈ ಇಶ್ಯೂ ವಿಶ್ವವಿದ್ಯಾನಿಲಯ ಸಂಶೋಧನಾ ಕೇಂದ್ರಗಳಲ್ಲಿ, ಕೇಂದ್ರ ಸರ್ಕಾರದ ಸಂಶೋಧನಾ ಕೇಂದ್ರಗಳಲ್ಲಿ ಜೆನೆಟಿಕ್ಸ್ ಬಗ್ಗೆ, ನ್ಯೂಟ್ರಿಷನ್ ಬಗ್ಗೆ, ಮ್ಯಾನೇಜ್ಮೆಂಟ್ ಬಗ್ಗೆ ಸಂಶೋಧನೆ ಅನ್ನೋದು ರಾಕೆಟ್ ವೇಗದಲ್ಲಿ ಹೋಗ್ತಾ ಇದೆ. ಆ ರಾಕೆಟ್ ವೇಗದಲ್ಲಿ ಹೋಗ್ತಾ ಇರ್ತಕ್ಕಂಥ ಆ ಒಂದು ಸಂಶೋಧನೆಯ ಫಲವನ್ನು ತಲುಪಿಸಬೇಕಾಗಿರ್ತಕ್ಕಂಥದ್ದು ಈ ವಿಶ್ವವಿದ್ಯಾನಿಲಯ ಮತ್ತು ಈ ಇಲಾಖೆಗಳ ಕೆಲಸ. ಇವರು ನಮಗೂ ಅದಕ್ಕೂ ರೈತರುಗಳಿಗೂ ಮತ್ತು ಇದು ನಮಗೂ ಸಂಬಂಧನೇ ಇಲ್ಲ ಅಂತ ಹಿಂಗೆ ಕೂತಿದ್ದಾರೆ. ಹಾಗಾಗಿ ಇವತ್ತು ಸರ್ಕಾರ ಎಷ್ಟೇ ಯೋಜನೆಗಳನ್ನ ಮಾಡಿದ್ರೂ ಕೂಡ ಅದು ಸಬ್ಸಿಡಿನೋ ಅಥವಾ ಇನ್ನೊಂದೋ ಮತ್ತೊಂದು ರೂಪದಲ್ಲಿ ಫೈಲುಗಳು ಸೃಷ್ಟಿ ಮಾಡಿ ಈ ಇಲಾಖೆಯವರು ಮೇದು ಅವರು ಕುಬೇರರಾಗಿ ಅವರು ದಪ್ಪಗಾಗಂಗೆ ಮಾಡ್ತದೆ ಹೊರತು ರೈತರ ಮೇಲೆ ಕೆತ್ತುತ್ತಾ ಇಲ್ಲ. ಈ ಸಂಶೋಧನೆಗಳ ನಿಜವಾದ ಫಲ ತಲುಪಬೇಕು ಅಂತಂದರೆ ಅದರ ಮಾಹಿತಿ ರೈತಾಪಿ ವರ್ಗಕ್ಕೆ ಬರಬೇಕು. ಮೊದಲು ಇವರು ಶಿಕ್ಷಿತರಾಗಬೇಕು. ಇವತ್ತು ಅಸಿಸ್ಟೆಂಟ್ ಡೈರೆಕ್ಟರ್ ಅಂತನ್ನೋ ಒಬ್ಬ ವ್ಯಕ್ತಿನ ನೀವೊಂದು ಸಣ್ಣ ಮಾಹಿತಿ ಕೇಳಿ ಅಪ್ಡೇಟ್ ಆಗಿರೋದಿಲ್ಲ. ಮತ್ತು ಅವ್ರ ಕೆಳಗಿನ ವ್ಯಕ್ತಿಗಳು ಗುಮಾಸ್ತರ ಥರ ಏನೋ ಬರೆಯೋದ್ರಲ್ಲೋ ಇನ್ನೊಂದು ಯಾವುದೋ ತಾಕಲಾಟದಲ್ಲೋ ಇರ್ತಾರೆ. ಅವರು ಎಂದು ಹಳ್ಳಿಗಳಿಗೆ ಬರ್ತಾರೆ, ಎಂದು ರೈತರ ಮುಂದೆ ನಿಂತ್ಕೊಂತಾರೆ, ಯಾವ ಮಾಹಿತಿನ ಕೊಡ್ತಾರೆ? ಈ ಥರದ ಕೊರತೆ ಇದ್ದಾಗ ಇಷ್ಟು ಇವತ್ತು ಆಧುನಿಕ ಕೃಷಿ ಅನ್ನೋದು ಭಾಳ ವೇಗವಾಗಿ ಓಡ್ತಾ ಇದೆ. ಅದರ ಜೊತೆಯಲ್ಲಿ ಮ್ಯಾನೇಜ್ಮೆಂಟು ಮತ್ತು ನ್ಯೂಟ್ರಿಷನ್ನು ಅನ್ನೋದು ಕೂಡ ಎರಡು ಪ್ಯಾರಲಲ್ ಹೋಗಬೇಕು. ಇವೆರಡೂ ಜೊತೆಯಾಗಿ ರೈತನ ಜೊತೆಯಾಗಿ ಕರ್ಕೊಂಡು ಹೋದಾಗ ಮಾತ್ರ ಕೃಷಿಕನು ಇಲ್ಲಿ ಒಂದಿಷ್ಟು ನೆಮ್ಮದಿಯಿಂದ ಉಸಿರಾಡಬಲ್ಲ. ಅದು ಬಿಟ್ಬಿಟ್ಟು ಕೃಷಿ ವಿಜ್ಞಾನವನ್ನು, ಕೃಷಿ ಸಂಶೋಧನೆಯನ್ನು ಅತ್ಯಂತ ಮೇಲೆ ಕೆತ್ಕೊಂಡು ಹೋಗೋದು, ಮತ್ತು ಅದಕ್ಕೆ ಬೇಕಾದಂಥ ಬೀಜ, ಅದಕ್ಕೆ ಬೇಕಾದಂಥ ಔಷಧಿಗಳು ಮಾರಾಟಕ್ಕೆ ಕೊಂಡಿಡೋದಕ್ಕೆ ಮಾತ್ರ ರೈತನನ್ನು ನಿಮಿತ್ತಗೊಳಿಸಿದ್ರೆ ರೈತನು ಬರೀ ಬಳಕೆದಾರನಾಗಿ ಇನ್ನಷ್ಟು ಸಾಲಗಾರನಾಗಿ, ಸರ್ಕಾರ ಅದೆಷ್ಟೇ ಸಹಾಯಧನಗಳು ಕೊಟ್ಟರು ಕೂಡ, ಸರ್ಕಾರ ಸತ್ತವನಿಗೆ ಅದೆಷ್ಟೇ ಪರಿಹಾರಗಳು ಕೂಡ ಇನ್ನಷ್ಟು ಇನ್ನಷ್ಟು ಸಮಸ್ಯೆಗಳು ಜಾಸ್ತಿ ಆಗ್ತವೆ. ಇದ್ರ ಬಗ್ಗೆ ಸರ್ಕಾರ ಗಂಭೀರವಾಗಿ ಆಲೋಚನೆ ಮಾಡಬೇಕು. ಈ ಇಲಾಖೆಗಳನ್ನ ಮತ್ತು ಈ ವಿಶ್ವವಿದ್ಯಾನಿಲಯಗಳನ್ನ ಗಂಭೀರವಾಗಿ ಕ್ರಮ ಕೈಗೊಂಡು ರೈತರ ಹತ್ರ ಅಟ್ಟಬೇಕು ಮಾಹಿತಿ ಸಮೇತವಾಗಿ. ಇದು ರೈತಾಪಿ ವರ್ಗದ ಪರವಾಗಿ ನನ್ನ ನಮ್ರ ವಿನಂತಿ. ಇದ್ದಕ್ಕಿದ್ದಂಗೆ ಮೇಕೆಗಳು ರೋಗಪೀಡಿತವಾಗಿ ಸಾಯಕ್ಕಿಡಿದ್ವು. ನಾನು ಮೇಕೆಗಳ ಕಡೆ ಗಮನ ಕೊಟ್ಟಿರಲಿಲ್ಲ. ನನ್ನ ಮಗ ಸಹ ಸತತವಾಗಿ ಪಶುವೈದ್ಯರ ನೆರವಿನಿಂದ ಆ ಔಷಧಿ ಕೊಡೋದು, ಈ ಔಷಧಿ ಕೊಡೋದು. ನಾನು 34 ವರ್ಷದಿಂದ ಕೋಳಿ ಕಡೆ ಗಮನ ಕೊಟ್ಟು ನಾನು ಮೇಕೆ ಕಡೆ ಗಮನ ಕೊಟ್ಟಿಲ್ಲ. ಗಮನ ಕೊಟ್ಟ ನಂತರ ಗೊತ್ತಾಯಿತು, ಈ ಎಕ್ಟೋಪ್ಯಾರಾಸೈಟಿಕ್ ಅನ್ನೋದು ಭಾಳ ದೊಡ್ಡ ಸಮಸ್ಯೆ. ಇವು ಮೈ ಮೇಲೆ ಇದ್ದು ಬರೀ ರಕ್ತ ಕುಡಿಯುವಂಥವಲ್ಲ, ಇಡೀ ಜೀವ ಅಂದರೆ ಇಮ್ಯುನಿಟಿ, ರೋಗ ನಿರೋಧಕತೆಯನ್ನು ನಾಶ ಮಾಡಿ ಒಳಗಡೆ ಹಿಮೋಗ್ಲೋಬಿನ್ ಅಂತ ಇರ್ತವೆ, ಆ ಹಿಮೋಗ್ಲೋಬಿನ್ ಕಣವನ್ನೇ ಹೊಡೆದಾಕಿ ರಕ್ತಹೀನತೆಯನ್ನು ನಾಶ ಮಾಡಿ, ರಕ್ತಹೀನತೆ ಉಂಟು ಮಾಡಿ, ರೋಗ ನಿರೋಧಕತೆಯನ್ನು ನಾಶ ಮಾಡಿ ಪ್ರಾಣಿಗಳು ಹಾಗೆಯೇ ಸತ್ತೋಗ್ಬಿಡ್ತಿದ್ವು. ಇದಕ್ಕೆ ನಾವು ಭಾಳ ದೊಡ್ಡ ಮಟ್ಟದ ಇದೇನು ಮಾಡಲಿಲ್ಲ. ಅದಕ್ಕೆ ಒಳ್ಳೊಳ್ಳೆ ಈ ಎಕ್ಟೋಪ್ಯಾರಾಸೈಟಿಕ್ ಔಷಧಿಗಳಿದೆ, ಅದು ಸ್ಪ್ರೇ ಮಾಡ್ತಾ ಬಂದ್ವಿ ಅವರು ರೆಕಮೆಂಡ್ ಮಾಡಿರ್ತಕ್ಕಂಥ ಡೋಸೇಜ್ನಲ್ಲಿ. ಒಂದು 15-20 ದಿನದಲ್ಲಿ ದೊಡ್ಡ ಕ್ರಾಂತಿನೇ ಆಯಿತು. ಈ ಥರದ ಮಾಹಿತಿಗಳು, ಸಣ್ಣ ಸಣ್ಣ ಮಾಹಿತಿ, ಮೇವು ಬೆಳ್ಕೊಳ್ತಕ್ಕಂಥದ್ದು, ಮತ್ತು ಒಂದು ಹಸು ಒಂದು ಗರ್ಭ ಆಗಿರುವಾಗ ಪ್ರೋಟೀನ್ ಎಷ್ಟು ಬೇಕು, ಅಷ್ಟು ಪ್ರೋಟೀನನ್ನು ಯಾವುದರ ಮುಖಾಂತರ ಕೊಡ್ಬೋದು, ಮತ್ತು ಹಾಲು ಕೊಡುವಾಗ ಒಂದು ಮೇಕೆಗೆ, ಕುರಿಗೆ, ಹಸುವಿಗೆ ಎಷ್ಟು ಪೋಷಕಾಂಶಗಳ ಅಗತ್ಯ ಇದೆ, ಇದು ಈ ಥರದ ಮಾಹಿತಿಯನ್ನು ಕನಿಷ್ಠ ಡೈರಿಗಳ ಮುಂದೆ ಪ್ರಿಂಟ್ ಮಾಡಿ ಅಂಟಿಸ್ಲಿ. ಅಂದರೆ ಇಷ್ಟು ಪ್ರೋಟೀನ್ ಬೇಕು ಅಂದರೆ ಆಗಲ್ಲ, ಆ ಪ್ರೋಟೀನ್ ಎಲ್ಲೆಲ್ಲಿ ಸಿಗ್ತದೆ. ನೇಫಿಯರ್ 35 ದಿನದಲ್ಲಿ ಕಟ್ ಮಾಡಿ ಹಾಕ್ಸ್ತೀವಿ ಅಂದರೂ ಕೂಡ, ಸೈಲೇಜ್ ಹಾಕ್ಸ್ತೀವಿ ಅಂದರೂ ಕೂಡ, ಅದು ಹೊಟ್ಟೆ ತುಂಬ ಹಾಕಿದ್ರೂ ಕೂಡ ಇನ್ನೆಷ್ಟು ಕೊರತೆ ಇರ್ತದೆ. ಆ ಕೊರತೆಯನ್ನು ಡೆಸ್ಮೆಂಥಸ್ ಅಂದರೆ ಬಿಳಿ ಮೆಂತಿ, ಬೇಲಿ ಮೆಂತಿ ಹಾಕಿದ್ರೂ ಕೂಡ ಇನ್ನೆಷ್ಟು ಕೊರತೆ ಇರ್ತದೆ. ಆ ಕೊರತೆಯನ್ನು ನೀವು ಹಿಂಡಿ ಮುಖಾಂತರನೋ ಅಥವಾ ಫೀಡ್ ಮುಖಾಂತರನೋ ನೀಗಿಸ್ಬೋದು. ಈ ಥರದ ಮಾಹಿತಿಯನ್ನು ರೈತಾಪಿ ಜನಗಳಿಗೆ ಹೆಚ್ಚೆಚ್ಚು ಹಂಚಬೇಕು. ಈ ಥರದ ತಂತ್ರಜ್ಞಾನ ಮತ್ತು ತಾಂತ್ರಿಕ ತಿಳುವಳಿಕೆ ಬಹಳ ಅವಶ್ಯಕತೆ ಇದೆ. ಇಷ್ಟು ಕೆಲಸ ಮಾಡಿದ್ರೆ ಕನಿಷ್ಠ ಈ ರೈತರ ಬೆವರಿನ ಋಣದಲ್ಲಿರ್ತಕ್ಕಂಥ ಈ ಕೃಷಿ ಇಲಾಖೆಗಳು, ಪಶುಸಂಗೋಪನಾ ಇಲಾಖೆಗಳು, ತೋಟಗಾರಿಕಾ ಇಲಾಖೆಗಳು ಅವರ ಋಣವನ್ನಾದರೂ ತೀರಿಸ್ತಾರೆ. ಕೃಷಿ ಮೇಳ ಬರೀ ಬಂಡಲ್, ಅಲ್ಲಿ ಯಾರಿರ್ತಾರೆ? ಬರೀ ಕಂಪ್ನಿಗಳು ನಿಂತಿರ್ತಾವಲ್ಲಿ. ಕೃಷಿ ಮೇಳ, ಕೃಷಿ ವಿಶ್ವವಿದ್ಯಾನಿಲಯ ಕೃಷಿ ಮೇಳ ಮಾಡಿದ್ದಾದಮೇಲೆ ಅಲ್ಲಿ ಮಾಹಿತಿ ಬೇಕು. ನನಗೆ ಅಲ್ಲಿಗೆ ಹೋಗಿದ ತಕ್ಷಣ ನಾನು ಹಸಿದು ಹೋಗಿರ್ತೀನಿ, ನನ್ನ ಮೇಕೆಗೆ ಏನು ಮಾಹಿತಿ ಕೊಡ್ತಾರೆ, ನನ್ನ ಕುರಿಗೆ ಏನು ಮಾಹಿತಿ ಕೊಡ್ತಾರೆ, ನನ್ನ ಬೆಳೆಗೆ ಏನು ಮಾಹಿತಿ ಕೊಡ್ತಾರೆ. ಅಲ್ಲಿಗೆ ಹೋದರೆ ಎಲ್ಲ ಸ್ಟಾಲ್ಗಳಿಗೂ ಕೂಡ ಜಾಗ ಕೊಟ್ಬಿಟ್ಟು ಅಲ್ಲಿ ದಂಧೆ ಮಾಡ್ಕೊಂಬಿಟ್ಟಿದ್ದಾರೆ. ಬಂದರೆ 99.99% ಈ ಕಂಪನಿಗಳ ಸ್ಟಾಲ್ಗಳೇ ಇರ್ತವೆ. ಅಧಿಕಾರಿಗಳಿಗೆ ಅದೂ ಜಾತ್ರೆ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಕಂಪನಿಗಳಿಂದ ಆ ಸ್ಟಾಲ್ಗಳಿಗೆ ದುಡ್ಡು ವಸೂಲು ಮಾಡಿರ್ತಾರೆ, ಮತ್ತು ಸರ್ಕಾರದಿಂದ ಒಂದಷ್ಟು ತೆಗೆದಿರ್ತಾರೇನೋ, ಮತ್ತು ರೈತರು ಸಹಜವಾಗಿ ಹೋಗ್ತಾರೆ. ಅಲ್ಲಿ ಕೃಷಿಕರಿಗಿಂತಲೂ ಒಂದು ಜಾತ್ರಾ ರೀತಿ ಇರೋದ್ರಿಂದ ಕೃಷಿಕರಲ್ಲದವರೇ ಜಾಸ್ತಿ ಇರ್ತಾರೆ. ಯಂತ್ರಗಳು ಮಾರೋರು ಇರ್ತಾರೆ. ಅಫ್ಕೋರ್ಸ್ ಯಂತ್ರಗಳ ಅಗತ್ಯ ತುಂಬ ಇದೆ, ಆದರೆ ಯಂತ್ರಗಳ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥ ವ್ಯಕ್ತಿಗಳೇ ಇರೋದಿಲ್ಲ. ಮತ್ತು ಈ ಯಾಂತ್ರೀಕೃತ ಮಾಡಿದ್ದಾದಮೇಲೆ ಆ ವೆಚ್ಚವನ್ನು ಸರಿದೂಗಿಸ್ತಕ್ಕಂಥ ಮತ್ತು ಅದಕ್ಕೆ ಹೊಂದಿಕೆ ಆಗ್ತಕ್ಕಂಥ ಬೀಜ ಮತ್ತು ಅದಕ್ಕೆ ಬೇಕಾದಂಥ ಪೋಷಕಾಂಶಗಳು, ಅದೆಲ್ಲಕ್ಕಿಂತಲೂ ಮುಖ್ಯವಾಗಿ ನಾನು ಹೇಳಿದ್ನಲ್ಲ, ಕೊಳೆತ ಗೊಬ್ಬರ ಮತ್ತು ಕಳಿತ ಗೊಬ್ಬರದ ಬಗ್ಗೆ ಕನಿಷ್ಠ ತಿಳುವಳಿಕೆ ಕೊಡ್ತಕ್ಕಂಥ ಒಬ್ಬ ಅಧಿಕಾರಿ ಅಥವಾ ಒಬ್ಬ ವಿಶ್ವವಿದ್ಯಾನಿಲಯದ ಒಬ್ಬ ಮನುಷ್ಯನ ನಿಂತು ಇಷ್ಟು ಹೇಳ್ತಾ ಹೋಗಲಿ. ಇವತ್ತು ನಾನು ನನ್ನ 34 ವರ್ಷದ ಅನುಭವದಲ್ಲಿ ಹಳ್ಳಿಗಳಲ್ಲಿ ನಿಂತು ನಾನು ಕೃಷಿ ಮಾಡ್ತಾ ಆತ್ಮವಿಶ್ವಾಸದಿಂದ ಹೇಳ್ತೀನಿ, ಇವತ್ತು ಎಷ್ಟು ಜಾನುವಾರುಗಳ ಸಂಖ್ಯೆ ಇದೆ ಎಲ್ರಿಗೂ ಗೊತ್ತು. ಇದು ನಮ್ಮ ಕೃಷಿ ಪ್ರಧಾನವಾದ ದೇಶದಲ್ಲಿ ಕೃಷಿ ಸಂಪತ್ತು ಅಂತಂದರೆ ಅದು ಜಾನುವಾರುಗಳ ಲೆಕ್ಕ ಮಾತ್ರ ಅಲ್ಲ, ಪ್ರತಿನಿತ್ಯ ಅದೇನು ತ್ಯಾಜ್ಯ, ಕೃಷಿ ತ್ಯಾಜ್ಯ ಅಂತ ಕೊಡ್ತವೆ, ಅದರ ಸಗಣಿಯನ್ನು ಅದನ್ನು ಅದ್ಭುತವಾಗಿ ಬಳಕೆ ಮಾಡ್ಕೊಂಡಿದ್ದೆ ಆದರೆ 60% ಇವತ್ತು 100ಕ್ಕೆ 100 ಈ ಏನು ರಾಸಾಯನಿಕ ರಸಗೊಬ್ಬರಗಳು ಅಂತ ಹೇಳ್ತೀವಿ, ಅವೆಲ್ಲವೂ ಕೂಡ ಹೊರಗಡೆಯಿಂದ ಬರ್ತಕ್ಕಂಥದ್ದು. ಅವೆಲ್ಲದಕ್ಕೂ ಕೂಡ ನಾವು ನಮ್ಮ ತೆರಿಗೆ ಹಣವನ್ನು ಕೊಟ್ಟು ತಗೊಂಬರ್ತಾ ಇದ್ದೀವಿ, ಅವರ ಗುಲಾಮರಾಗ್ಬಿಟ್ಟಿದ್ದೀವಿ. ಅದರ ಏನು ಇಂಪೋರ್ಟ್ ಮಾಡ್ಕೊತಾ ಇದ್ದೀವಿ ಅದರ 60% ಹಣವನ್ನು ನಾವು ತಗ್ಗಿಸಬಹುದು. ಮತ್ತು ಅಷ್ಟು ಪ್ರತಿ ವರ್ಷ 60% ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸಬಹುದು. ಇದು ಕೂಡ ಮಾಫಿಯಾ. ಇವತ್ತು ಕೃಷಿ ವಿಶ್ವವಿದ್ಯಾನಿಲಯ ಇದರ ಬಗ್ಗೆ ಮಾಹಿತಿ ಕೊಡಬೇಕು. ನಾವು ನಮ್ಮ ಮುಂದಿನ ತಲೆಮಾರಿಗೆ ಕೃಷಿ ಭೂಮಿಯನ್ನು ಕೊಡೋದು ಮಾತ್ರ ನಮ್ಮ ಮೇಲೆ ಜವಾಬ್ದಾರಿ ಇಲ್ಲ, ಫಲವತ್ತಾದ ಮಣ್ಣನ್ನು ಕೊಡ್ತಕ್ಕಂಥ ಜವಾಬ್ದಾರಿ ದೊಡ್ಡ ಜವಾಬ್ದಾರಿ ಇದೆ. ಇದ್ರ ಬಗ್ಗೆ ಯಾರು ಮಾತಾಡ್ತಾವ್ರೆ? ಕೃಷಿ ವಿಶ್ವವಿದ್ಯಾನಿಲಯಗಳಲ್ಲಿ ನೀವು ಹೇಳಿದ್ರಲ್ಲ, ಅದೇ ಮೇಳಗಳಲ್ಲಿ, ಕೃಷಿ ಮೇಳಗಳಲ್ಲಿ ಯಾವನಾದರೂ ಫಲವತ್ತಾದ ಮಣ್ಣಿನ ಬಗ್ಗೆ ಮಾತಾಡ್ತಾವನ? ಫಲವತ್ತಾದ ಮಣ್ಣು ಅಂದರೆ ಇಷ್ಟೇ, ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಮಿತಿಗೊಳಿಸುವುದು, ಕಡಿಮೆ ಮಾಡ್ತಾ ಬರ್ತಕ್ಕಂಥದ್ದು. ಮತ್ತು ಇವತ್ತಿನ ಆಧುನಿಕ ವಿಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಈ ಹೈಬ್ರಿಡೈಸೇಷನ್ನ ಬಳಸಿಕೊಂಡು, ಆಧುನಿಕ ವಿಜ್ಞಾನವನ್ನು ಬಳಸಿಕೊಂಡು ಹೆಚ್ಚು ಗರಿಷ್ಠ ಇಳುವರಿಯನ್ನು ಪಡೀತಕ್ಕಂಥದ್ದು. ಇದ್ರ ಬಗ್ಗೆ ಯಾರೂ ಮಾತಾಡೋದಿಲ್ಲ. ಇದ್ರ ಬಗ್ಗೆ ಮಾತಾಡ್ತಾ ಇರ್ತಕ್ಕಂಥವರು ನೈಸರ್ಗಿಕ ಕೃಷಿ ತಜ್ಞರು, ಅಂದರೆ ನಮ್ಮ ರೈತರು ಮತ್ತು ಕೆಲವು NGOಗಳು ಮತ್ತು ಕೆಲವು ಅತ್ಯಂತ ಪರಿಣಿತ ವಿಜ್ಞಾನಿಗಳು ಮಾತ್ರ. ಆದ್ದರಿಂದ ಕೃಷಿ ಮೇಳದ ಬಗ್ಗೆ ಹೆಚ್ಚೆಚ್ಚು ನಮ್ಮ ರೈತಾಪಿ ಯುವಕರು, ನಾನು ಮುಖ್ಯವಾಗಿ ಹೇಳ್ತಕ್ಕಂಥ, ಎಚ್ಚೆತ್ತುಕೊಳ್ಬೇಕಾಗಿದೆ. ಇದನ್ನು ಪ್ರಶ್ನೆ ಮಾಡಬೇಕು, ಇದನ್ನು ಪ್ರಶ್ನೆ ಮಾಡಬೇಕು. ನಾವು ಆ ಮೇಳಕ್ಕೆ ಬಂದು ಏನನ್ನು ಪಡೆದೋದ್ವಿ? ಅವ್ರು ಕೊಟ್ಟಿರ್ತಕ್ಕಂಥ ಒಂದಷ್ಟು ಈ MNCಗಳು ಕೊಟ್ಟಿರ್ತಕ್ಕಂಥ ಒಂದಷ್ಟು ಬ್ರೋಷರು ಅಥವಾ ಇನ್ನೊಂದೇನೋ ಮತ್ತೊಂದನ್ನು ವಾಪಸ್ ತಗೊಂಡು ಬರ್ತಾ ಇದ್ವಿ. ಅದಲ್ಲ, ಕೃಷಿ ವಿಶ್ವವಿದ್ಯಾನಿಲಯಕ್ಕೆ ಹೋಗಿದ್ದಾದಮೇಲೆ ಅವರು ಆ ವಿಶ್ವವಿದ್ಯಾನಿಲಯ ನಮ್ಮ ಋಣದಲ್ಲಿದೆ. ಒಂದೊಂದು ವಿಶ್ವವಿದ್ಯಾನಿಲಯಕ್ಕೆ 400 ಚಿಲ್ಲರೆ ಕೋಟಿ ಸರ್ಕಾರದಿಂದ ಅನುದಾನ ಕೊಡ್ತಾವ್ರೆ. ಇವತ್ತು ನಮ್ಮ ಇದು ನಮ್ಮ ಕರ್ನಾಟಕದಲ್ಲಿ ನನಗೆ ಗೊತ್ತಿದ್ದಂಗೆ ಮೂರೋ ನಾಲ್ಕು ಕೃಷಿ ವಿಶ್ವವಿದ್ಯಾನಿಲಯಗಳಿವೆ. ಒಂದು 2000 ಕೋಟಿ ಅನುದಾನ ಹೋಗ್ತದೆ. 2000 ಕೋಟಿ ಅನುದಾನ ಪಡೆದಂಥ ವಿಶ್ವವಿದ್ಯಾನಿಲಯಗಳಿಗೆ ಜವಾಬ್ದಾರಿ ಇಲ್ವಾ? ಕೃಷಿ ಇಲಾಖೆಗೆ ಜವಾಬ್ದಾರಿ ಇಲ್ವಾ? ಅಲ್ಲಿಗೆ ಹೋಗಿ ಕರೆದಿದ್ದಾದಮೇಲೆ ಈ MNCಗಳನ್ನ ಪರಿಚಯ ಮಾಡೋದಕ್ಕೆ, ಕೃಷಿ ಮಣ್ಣಿನ ಬಗ್ಗೆ ಕೃಷಿ ಫಲವತ್ತಾದ ಕೃಷಿ ಮಣ್ಣಿನ ಬಗ್ಗೆ, ಮಣ್ಣಿನ ಆರೋಗ್ಯದ ಬಗ್ಗೆ ಮಾತಾಡಬಾರ್ದಾ? ಆ ಕೃಷಿ ಫಲವತ್ತಾದ ಮಣ್ಣಿನ ಆರೋಗ್ಯದ ಬಗ್ಗೆ ಮತ್ತು ಕೃಷಿ ಫಲವತ್ತಾದ ಮಣ್ಣಿನ ಬಗ್ಗೆ ಮಾತಾಡೋದು ಅಂತಂತಂದ್ರೆ ಈ ರಾಸಾಯನಿಕ ಗೊಬ್ಬರಗಳನ್ನು ಕಡಿಮೆ ಮಾಡಿ ಅಂತ.